ಇಷ್ಟೆಲ್ಲ ನಾನು ನನ್ಗೆ ಅಂತ ಅನಿಸ್ತಿದೆ ಇದು ನಿಜ ಅಂತ ಅನಿಸ್ತಾನೆ ಇಲ್ಲ ಆದರೆ ಇದು ಸತ್ಯವೇ ನಮ್ಮ ಜೊತೆ ಅವರು ಎಮ್ ಎಲ್ ಎ ಅನ್ನೋ ಒಂದು ಅಹಮ ಇಲ್ಲ ಏನಿಲ್ಲ ಕಾಮನ್ ಮ್ಯಾನ್ ತರ ಬಂದು ನಮಗೆ ಜೊತೆಯವರು ಎಷ್ಟೋ ವರ್ಷದಿಂದ ಪರಿಚಯ ಅನ್ನೋ ಥರ ವಿಶ್ವಾಸದಿಂದ ಮಾಡಿ ನಮ್ಮ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾರೆ ಸೊ ಕಾಮನ್ ಮ್ಯಾನ್ ನಾವು ಹೆಂಗಿಲ್ಲ ಮನೆಯಲ್ಲೆಲ್ಲ ಹೆಂಗಿರ್ತೀವಿ ಕೆಳ ಕೂತ್ಕೊಂಡ್ರೆ ಕೆಳಗೆ ಮೇಲೆ ಕೂತ್ಕೊಂಡ್ರೆ ಮೇಲೆ ಎಲ್ಲ ನಮ್ಮ ಜೊತೆನೆ ಸೇರ್ಕೊಂಡ್ಬಿಡ್ತಾರೆ ಅವರು ನಮ್ಮ ಜೊತೆ ಕೂತ್ಕೊಂಡು ಎಲ್ಲ ಆರಾಮಾಗಿ ಬಂದ್ಬಿಟ್ಟು ಏನು ಏನ್ ಪ್ರಾಬ್ಲಮ್ ಇದೆ ಸೊ ಏನು ಯಾವಾಗ ಆಗುತ್ತೆ ಎಸ್ಟಿಮೇಶನ್ಸ್ ಎಲ್ಲ ಅಲ್ಲನೆ ಕರೆಸ್ತಾರೆ ಬಟ್ ಬೇರೆ ಶಾಸಕರು ನಾನು ನೋಡ್ದಂಗೆ ಹೆಂಗಿದ್ದಾರೆ ಅಂತಂದ್ರೆ ಅವ್ರನ್ನ ಹತ್ರ ಬಿಟ್ಕೊಳ್ಳೋಕೆ ಯೋಚನೆ ಮಾಡ್ತಾರೆ ಇವ್ರನ್ನ ತಗೊಳ್ಳೋದ ಹತ್ರಕ್ಕೆ ಬೇಡವಾ ಅಂತ ಬಟ್ ಇವರು ಹೆಂಗೆ ಅಂತಂದ್ರೆ ನಮ್ಮ ಜೊತೆಯಲ್ಲೇ ಕೆಳಗಡೆ ಕುತ್ಕೊತಾರೆ ನಮ್ಮ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಪ್ರದೀಪ್ ಈಶ್ವರ್ ಸರ್ ಮಾತಾಡಿದ್ರೆ ನಮ್ಮ ಕ್ಷೇತ್ರದ ನಮ್ಮನ್ನೆಲ್ಲ ಕೂಡ ಕುರಿತು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ ಅಂತ ಹೇಳಿ ಎಸ್ ಆ ಕೋಟೆ ಕಾರು ವಾಟರ್ ಪ್ಯೂರಿಫೈಯರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದುವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಯು ಸಾವಿರ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಅಂಬೂರ್ ದಮ್ ಬಿರಿಯಾನಿ ಎರಡನೇ ಸರ್ ಲಾಸ್ಟ್ ವೀಕ್ ಬಂದಿದ್ರು ಲಿಬೀಶ್ವರ್ ಸರ್ ಸೊ ಅವಾಗ ನಮ್ದು ಏನೇನು ಕೋರಿಕೆಗಳಿದೆ ಬೇಸಿಕ್ ನೀಡ್ಸ್ ಏನೇನಿದೆ ಹೇಳಿದ್ವಿ ಅದರಲ್ಲಿ ಮಲ್ಟಿಪಲ್ ಅದರಲ್ಲಿ ಮುಖ್ಯವಾದದ್ದು ವಾಟರ್ ಕೂಡ ಒಂದಿತ್ತು ಸೊ ವಾಟರ್ ಸೋರ್ಸ್ ಇರಲಿಲ್ಲ ಅಲ್ಲಿ ಅದಕ್ಕೆ ಲಾಸ್ಟ್ ವೀಕ್ ಅವರು ನಮ್ಗೆ ಏನು ಪ್ರಾಮಿಸ್ ಮಾಡಿದ್ರು ಒಂದು ವೀಕ್ ಒಳಗಡೆ ನಿಮಗೆ ಬೋರ್ ಆಗುತ್ತೆ ಅಂತ ಪ್ರಾಮಿಸ್ ಮಾಡಿದರು ಅದೇ ತಕ್ಕಂಗೆ ಬೋರ್ ಆಗಿದೆ ನೆನ್ನೆ ಸಂಜೆನೇ ಬಂದಿದೆ ನೀರು ಸೂಪರಾಗಿ ಬಂದಿದೆ ಐದು ಐದು ಐದೂವರೆ ಇಂಚಿನ ನೀರು ಬಂದಿದೆ ಇವಾಗ ಸೊ ತುಂಬ ಎಲ್ಲ ಖುಷಿ ಆಗ್ತಾ ಇದೆ ಅದ್ರ ಜೊತೆಗೆ ಮತ್ತು ಇನ್ನೇನು ಇಲ್ಲಿ ಮೋರಿ ಎಲ್ಲ ಹೆಂಗೆ ಕ್ಲೀನ್ ಮಾಡಿಸ್ತೀನಿ ಅಂತಂದಿದ್ರು ಸೊ ಕಂಪ್ಲೀಟ್ ಆ ಕೆಲಸ ಎಲ್ಲ ಆಲ್ರೆಡಿ ಕಂಪ್ಲೀಟ್ ಆಗಿಬಿಟ್ಟಿದೆ ಇನ್ನೊಂದು ನೆಕ್ಸ್ಟು ಇನ್ನೊಂದು ಎರಡು ಮೂರು ಪೆಂಡಿಂಗ್ ವರ್ಕ್ಸ್ ಇದೆ ಅದು ಡೌನ್ ಲೈನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ರೋಡ್ಸ್ ಎಲ್ಲ ಏನಿದೆ ಸೊ ಅದನ್ನ ಈಗ ಆಲ್ರೆಡಿ ನಾಳೆ ನಾಳೆದಲ್ಲಿ ಅವ್ರನ್ನ ಕಳಿಸ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟ ಆಫೀಸರ್ಸ್ನೇ ಸೊ ಎಸ್ಟಿಮೇಷನ್ ಯಾವ ಯಾವ ರೋಡಲ್ಲಿ ಎಷ್ಟು ಸ್ಟಡಿ ಬರುತ್ತೆ ಸೊ ಕಂಪ್ಲೀಟ್ಲಿ ಎಸ್ಟಿಮೇಷನ್ ತಗೊಂಡು ಅದನ್ನು ಡೌನ್ ದ ಲೈನ್ ಐ ಥಿಂಕ್ ನೆಕ್ಸ್ಟು ಲೈಕ್ ತ್ರೀ ಮಂತ್ಸ್ ಒಳಗಡೆ ಗುದ್ಲಿ ಪೂಜೆ ಮಾಡಿ ಸೊ ಸಿ ಸಿ ರೋಡ್ ಬರ್ತೆ ಅಂತ ಹೇಳಿದ್ದಾರೆ ಸೊ ಬೇರೆ ಶಾಸಕರು ಬೇರೆ ಯಾರು ಎಲ್ಲ ಹೆಂಗಿದೆ ಅಂತ ನಮ್ಗೆ ಗೊತ್ತಿಲ್ಲ ತುಂಬ ಜನ ಬರೀ ಎಲ್ಲ ಆಶ್ವಾಸನೆ ಅಂದರೆ ಸುಮ್ಮನೆ ಹೇಳಿ ಹೋಗ್ತಾ ಇರ್ತಾರೆ ಸೊ ನಾವಿಲ್ಲಿ ನೋಡ್ತಾ ಇದ್ದೀವಿ ಅವರು ಅವಾಗ ಹೇಳಿದ್ದು ಆನ್ ದ ಸ್ಪಾಟಲ್ಲಿ ಎಲ್ಲ ಆಗ್ತಾ ಇದೆ ಸೊ ನಿಜಕ್ಕೂ ಖುಷಿ ಆಗ್ತಾ ಇದೆ ಸರ್ ಗಮನ ಆರಿಸಿತ್ತು ಅಂತಂದಿದ್ರೆ ಇಷ್ಟು ಜನ ಇರಲಿಲ್ಲ ಹತ್ತು ವರ್ಷ ಹನ್ನೊಂದು ವರ್ಷದಿಂದ ನಾವು ಯಾರೂ ನೀರು ಇಲ್ಲ ಅಂತಂದ್ಬಿಟ್ಟು ಇವ್ರ ಹತ್ರ ಹೋಗ್ತಾನೆ ಇರಲಿಲ್ಲ ಸೊ ನೀರು ಬರ್ತಾ ಇದ್ದಿದ್ದೀವಿ ಇಲ್ಲಿಗೆ ಯಾವಾಗ ಅಂತಂದರೆ ಹೆವಿ ಮಳೆ ಬಂದಾಗ ಇಲ್ಲಿ ಒಂದು ಐಲ್ಯಾಂಡ್ ಥರ ಕ್ರಿಯೇಟ್ ಆಗ್ತಾ ಇತ್ತು ಅದನ್ನು ಬಿಟ್ಟರೆ ಬೇರೆ ವಾಟರ್ ಸೋರ್ಸೇ ಇರಲಿಲ್ಲ ಇಲ್ಲಿ ಸೊ ನಾವು ನಮ್ಮದೇನು ಇಶ್ಯೂಸ್ ಏನಿದೆ ಹೇಳಿದಾಗ ಪ್ರದೀಶ್ ಪ್ರದೀಪ್ ಈಶ್ವರ್ ಸಾರು ಇಮಿಡಿಯೇಟಾಗಿ ಬಂದು ವಾಟರ್ ಪ್ರಾಬ್ಲಮ್ ಏನಿದೆ ಇಮಿಡಿಯೇಟಾಗಿ ಅದನ್ನು ಸಾಲ್ವ್ ಮಾಡಿದ್ದಾರೆ ಸೊ ಇನ್ನು ಏನೇನು ಬೇಸಿಕ್ ನೀಡ್ಸ್ ಇದೆ ಲೈಟ್ಸ್ ಏನಾಗಿರ್ಬೋದು ಅದೀಗ ಮಳೆ ಇದೆ ಸೊ ಅದು ಸ್ವಲ್ಪ ಮಳೆ ಡೌನ್ ಆಗಿದ್ದ ತಕ್ಷಣ ಇಮಿಡಿಯೇಟಾಗಿ ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಐ ಥಿಂಕ್ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಎಲ್ಲ ಲೈನ್ ಬಲ್ಲೈನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ ಸರ್ ಏನು ಹೇಳ್ತೀರಿ ಸರ್ ಪ್ರದೀಪ್ತಾರೆ ಸರ್ ಅವರು ಕಾಮನ್ ಮ್ಯಾನ್ ಸರ್ ಅಷ್ಟೇ ಏನಂತ ಹೇಳ್ಬೇಕಂದ್ರೆ ನಾವು ಅವ್ರಿಗೆ ಅವ್ರಿಗೆ ನಾವು ನಾವೇನೇ ಒಂದು ಜಯಕಾರ ಆಗೋದು ಇಲ್ಲ ಬೇರೆಯವ್ರ ಥರ ಕರೆಸಿ ಕೂರಿಸಿ ಸನ್ಮಾನ ಅದೆಲ್ಲ ಅವ್ರೇನು ಒಪ್ ಒಪ್ಕೊಳ್ಳೋದಿಲ್ಲ ಸೊ ಕಾಮನ್ ನಾವು ಹೆಂಗಿಲ್ಲ ಮನೆಯಲ್ಲೇ ಹೆಂಗೆ ಇರ್ತೀವಿ ಕೆಳ ಕೂತ್ಕೊಂಡ್ರೆ ಕೆಳಗೆ ಮೇಲೆ ಕೂತ್ಕೊಂಡ್ರೆ ಮೇಲೆ ಎಲ್ಲ ನಮ್ಮ ಜೊತೆ ಸೇರ್ಕೊಂಡ್ಬಿಡ್ತಾರೆ ಅವರು ನಮ್ಮ ಜೊತೆ ಕೂತ್ಕೊಂಡು ಎಲ್ಲ ಆರಾಮಾಗಿ ಬಂದ್ಬಿಟ್ಟು ಏನು ಏನು ಪ್ರಾಬ್ಲಮ್ ಇದೆ ಸೊ ಏನು ಆಗುತ್ತೆ ಎಸ್ಟಿಮೇಷನ್ಸು ಎಲ್ಲ ಅಲ್ಲೇ ಕರೆಸ್ತಾರೆ ಬಟ್ ಬೇರೆ ಶಾಸಕರು ನಾನು ನೋಡ್ದಂಗೆ ಹೆಂಗಿದ್ದಾರೆ ಅಂತಂದರೆ ಅವ್ರನ್ನ ಅರ್ಥ ಬಿಟ್ಕೊಳ್ಳೋಕೆ ಯೋಚನೆ ಮಾಡ್ತಾರೆ ಇವ್ರನ್ನ ತಗೊಳ್ಳೋದು ಹತ್ರಕ್ಕೆ ಬೇಡವಾ ಅಂತ ಅಂದ್ಬಿಟ್ಟು ಬಟ್ ಇವರು ಹೆಂಗೆ ಅಂತಂದರೆ ನಮ್ಮ ಜೊತೆನಲ್ಲೇ ಕೆಳಗಡೆ ಕುತ್ಕೊತಾರೆ ನಾವು ಏನು ಕಾಫಿ ಕುಡಿತೀವಿ ಏನು ಟೀ ಕುಡಿತೀವಿ ಮನೆಯಿಂದ ತರಿಸ್ ಮತ್ತೆ ಏನೇ ಇತ್ತು ಅಂತಂದ್ರೂ ಆ ಸಂಬಂಧಪಟ್ಟ ಇರೋ ಎಲ್ಲ ಆಫೀಸರ್ಸ್ನ ಅಲ್ಲೇ ಪಕ್ಕದಲ್ಲಿ ಕೂರಿಸ್ಕೊಂತಾರೆ ಯಾವುದಾದಕ್ಕೆ ಎಸ್ ಎಸ್ ಎಸ್ಟಿಬಿಷನ್ಸು ಮತ್ತು ಟೆಂಟಿಟಿವ್ ಡೇಟ್ಸು ಟೆಂಟಿಟಿವ್ ಡೇಸ್ ಎಷ್ಟೇ ಆಗುತ್ತೆ ಅಂತಂದ್ಬಿಟ್ಟು ಅವಾಗಿಂದ ಅವಾಗಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತಾರಲ್ಲ ಸೊ ಆ ರೀತಿ ಮಾಡ್ತಾರೆ ಸೊ ನಿಜಕ್ಕೂ ಖುಷಿ ಆಗ್ತದೆ ಸರ್ ಸರ್ ವಿಜಯ್ ಕುಮಾರ್ ಅಂತೇಳಿ ಮುಖ್ಯವಾಗಿ ನಮ್ಮ ಪ್ರದೀಪ್ ಈಶ್ವರ್ ಸರ್ ನಮ್ಮ ನಮಸ್ತೆ ಹೇಳ್ತೀವಿ ನಾವೆಲ್ಲರೂ ಒಟ್ಟಾರೆಯಲ್ಲಿ ನಿಂತು ನಿಮ್ಮ ಶುಭಾಶಯ ಹೇಳೋಕ್ಕೆ ನಮ್ಮ ಇಷ್ಟ ಬೀಳ್ತಿದ್ದೀವಿ ಇನ್ನೇನು ಸುಮಾರು ಲಾಸ್ಟ್ ಭಾನುವಾರ ಅವರು ಬಂದಿದ್ದು ಬೆಳಗ್ಗೆ ಹೇಳುವರೆ ಒಳಗಡೆ ಬಂದ್ಬಿಟ್ರು ಬಂದುಬಿಟ್ರು ಎಷ್ಟು ಸಮಸ್ಯೆಗಳಿದೆ ಸಮಸ್ಯೆಗಳನ್ನು ಕೂಡ ಆಲಿಸಿ ಅದನ್ನೆಲ್ಲ ನೋಟ್ ಮಾಡ್ಕೊಂಡು ನಮ್ಮ ಡ್ಯಾನ್ಸಿ ಹಣ ಅವ್ರಿಗೆ ಏನು ಒಂದಪ್ಪ ಸೂಡಿ ಅಂತ ಹೇಳಿಬಿಟ್ಟು ಒಂದೊಂದು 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 ಟಿಕ್ ಮಾಡ್ಕೊಂಡು ಟಿಕ್ ಮಾಡ್ಕೊಂಡು ಮಾಡ್ಕೊಂಡ್ಕೊಂಡು ಹೋಗ್ತಿದ್ದಾರೆ ಅವರು ಮುಖ್ಯವಾಗಿ ಇದ್ದಿದ್ದು ಲೇಔಟ್ ಎಲ್ಲ ಅಧ್ವಾನಾಗಿ ಹಾಳಾಗಿತ್ತು ಆ ಲೇಔಟ್ ಇವತ್ತು ಪಂಚಾಯಿತಿ ಕಡೆಯಿಂದ ಪಿಡಿಒ ಸಾಹೇಬರ್ಗಳ ಹೇಳಿ ಜನಸೇನವರು ಅಥವಾ ಒಂದು ಲೆಕ್ಕಾಚಾರಕ್ಕೆ ಬಂದಿದೆ ಪಾರ್ಕು ಕೂಡ ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಎರಡನೇದಾಗಿ ಮೂಲಭೂತ ಸೌಕರ್ಯದಲ್ಲಿ ಮುಖ್ಯವಾಗಿ ನೀರು ನೀರಿಂದು ನಿನ್ನೆ ರಾತ್ರಿ ಗಾಡಿ ಬಂತು ಇವತ್ತು ಬೆಳಗ್ಗೆ ಆರು ಗಂಟೆಗೆ ಮೋಟರ್ ಆಯಿತು ಈಗ ಆಲ್ರೆಡಿ ಒಳ್ಳೆ ನೀರು ಕೂಡ ಬಂದಿದೆ ಒಂದು ಐದು ಸಾವಿರ ಗ್ಯಾಲರ್ ನೀರು ಬಂದಿದೆ ಐದರಿಂದ ಐದುವರೆ ಸಾವಿರ ನೀರು ಬಂದಿದೆ ಅದು ಸಂತೋಷವಾದ ವಿಚಾರ ಎರಡನೇದಾಗಿ ನಮಗೆ ರಸ್ತೆಗಳು ಜನ ಹೇಳಿದ್ದಾರೆ ಎಸ್ಟಿಮೇಷನ್ ಬೆಳಗ್ಗೆಯಿಂದ ನಮ್ಮ ವಿಡಿಯೋ ಕಾನ್ಫರೆನ್ಸ್ ಪ್ರದೀಪ್ ಈಶ್ವರ್ ಸರ್ ಮಾತಾಡಿದಾರೆ ನಮ್ಮ ಕ್ಷೇತ್ರದ ಮೇಲೆ ಕುರಿತು ವಿಡಿಯೋ ಕಾನ್ಫರೆನ್ಸ್ ಮಾತಾಡ್ತಾರೆ ಅಂತ ಹೇಳಿ ನಮ್ಮ ಮೇಲೆ ನಾಳೆ ಶಬಾಶ್ ತತ್ಕೋಬೇಕಾದ್ ಯಾಕೆ ಅಂತಂದ್ರೆ ನಮ್ಮ ಸಂತೋಷವಾದ ವಿಚಾರ ಮೂರನೇದಾಗಿ ರಸ್ತೆಗಳು ಪ್ರತಿಯೊಂದು ಏನು ಕಿತ್ತೋಗಿದೆ ಅವ್ನಲ್ಲಾಂಬೀಕರಣ ಮಾಡ್ಕೊಳ್ತೀವಿ ಕಾಂಕ್ರೀಟ್ ರೋಡ್ ಸಿ ಸಿ ರೋಡ್ ಹಾಂ ಮಾಡ್ಕೊತೀವಿ ಅಂತ ಕೂಡ ಹೇಳಿದ್ದಾರೆ ಅದ್ರಲ್ಲಿ ಎಸ್ಟಿಮೇಷನ್ ಮಾಡ್ಸಪ್ಪ ಸಿನಣ್ಣ ಅಂತ ಹೇಳಿ ಅವರು ಕೂಡ ಬೆಳಗ್ಗೆ ಒಪ್ಸಿದ್ದಾರೆ ಈಗ ನಾವು ಮೈನ್ ರೋಡ್ ಹೇಳಿದ ಇಪ್ಪತ್ತೆ ರೋಡ್ ಅದ್ರದ್ದು ನಾಳೆ ಕ್ಲಿಯರ್ ಆಗುತ್ತೆ ಅಂತ ಕಾರ್ಯಗಳನ್ನು ಹೇಳಿದ್ದಾರೆ ಇಪ್ಪತ್ತೆರಡು ಕಡೆ ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅದು ಇವಾಗ ಮತ್ತೆ ಒತ್ತುವರಿ ಆಗಿದೆ ಒತ್ತುವರಿ ಆಗಿರೋನು ಕನ್ವಿನ್ಸ್ ಮಾಡಿದ್ದಾರೆ ನಿಮ್ಗೆ ಏನು ಪ್ರಾಬ್ಲಮೋ ಏನು ಅದನ್ನು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತೆಲ್ಲ ಮಾತಾಡಿದ್ದಾರೆ ಅದೊಂದು ಆಗ್ಬಿಟ್ಟು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾನು ನಮ್ಗೆ ಗೊತ್ತಿರೋ ಪ್ರಕಾರ ಒಂದು ಹದಿನೈದು ದಿನದಲ್ಲಿ ಅದು ಶಂಕ್ ಇದು ಗುದ್ದಿ ಪೂಜೆ ಆಗ್ಬೋದು ಅಂತ ನಾನು ನನ್ನ ಮನಸ್ಸಾಕ್ಷಿಯಾಗಿ ಹೇಳ್ತಿದ್ದೇವೆ ಇಷ್ಟೆಲ್ಲ ಆಗ್ತಿರೋದು ನಾನು ಕನಸು ಅಂತ ಅನಿಸ್ತಿದೆ ಇದು ನಿಜ ಅಂತ ಅನಿಸ್ತಾನೆ ಇಲ್ಲ ಆದರೆ ಇದು ಸತ್ಯ ಪ್ರದೀಪ್ ಈಶ್ವರ ಸಾಹೇ ಅವರು ಕಷ್ಟ ಸುಖ ಏನು ಅಂತ ನೋಡಿ ಅನುಭವಿಸಿ ಬಂದಿರತಕ್ಕಂತ ವ್ಯಕ್ತಿ ಆಗಿರೋದ್ರಿಂದ ನಮ್ಮ ಜೊತೆಯಲ್ಲಿ ಅವರು ಕೂಡ ಕೂತು ಆ ಕಷ್ಟ ನಂದು ಅಂತ ತಿಳ್ಕೊಂಡು ನಮ್ಮ ಕ್ಲಿಯರ್ ಮಾಡ್ಕೊಡ್ತಿದ್ದಾರೆ ಇದು ನಮ್ಮ ಸಂತೋಷವಾದ ವಿಚಾರ ಸರ್ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ ಪ್ರದೀಪ್ ಈಶ್ವರ ಸಾಹೇಬ್ರು ಅವರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಇಂಥ ಲೀಡರ್ ಮುಂದೆ ಇಡಬೇಕು ಸರ್ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಗಳಲ್ಲಿ ಮೊದಲನೇದು ನೀರು ನೀರಿನ ಸಮಸ್ಯೆ ನಿನ್ನೆ ಬೋರ್ನ್ ಕಳಿಸ್ಕೊಟ್ರು ಮಾನ್ಯ ಶಾಸಕರು ನಮ್ಮ ಎಸ್ ಇವರಿಗೆ ಫೋನ್ ಮಾಡಿ ಹೋಗಿ ಫಸ್ಟು ಬೋರ್ ಹಾಕಿ ಅಲ್ಲ ಕೇಳಿದಾಗ ನನಗೆ ಬೇಜಾರಾಯಿತು ಬೆಳಗ್ಗೆ ಇನ್ನೂ ನಾವು ಇಲ್ಲೇ ಇದ್ವಿ ಬೀಳ್ತದೋ ಇಲ್ವೋ ಆರ್ನೂರು ಅಡಿವರೆಗೋ ಹೊಲ್ಟೋಯ್ತು ಒಂದೇ ಒಂದು ಹನಿ ಆಚೆ ಬರಲಿಲ್ಲ ಹೋಗ್ಬಿಟ್ಟು ಭುವಾರ ಸ್ವಾಮಿಗೆ ಮುಕ್ಕೊಂಡ್ಬಿಟ್ಟು ಅಲ್ಲಿ ಬಂದು ನಿಂತ್ಕೊಂಡೆ ಸುಮಾರು ನಾಲ್ಕರಿಂದ ಐದು ಅಡಿ ಏಕಾಏಕಿ ಒಂದೇ ಸರಿ ಬಿದ್ದೋಯ್ತು ಆ ವಿಡಿಯೋದಲ್ಲಿ ನೋಡ್ಬೋದು ಯಥೇಚ್ಛವಾಗಿ ನೀರು ಮತ್ತೆ ಒಂದೇ ಒಂದು ಇಂಚು ಕೂಡ ಇಳಿಸೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ ಯಥೇಚ್ಛವಾಗಿ ನೀರು ಸಿಕ್ಕೋತೆ ಲೇಔಟ್ಗೆ ಆಫ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೀರು ಬರ್ತಾನೆ ಇತ್ತು ಮೇಲಕ್ಕೆ ತೆಗಿತಾಯಿದ್ರು ನೀರು ಬರ್ತಾಯಿತ್ತು ನಿಜವಾಗ್ಲೂ ಇದು ಒಳ್ಳೆಯ ಕಾರ್ಯ ಎಲ್ರಿಗೂ ಒಳ್ಳೆಯದಾಗಲಿ ಲೇಔಟ್ನಲ್ಲಿರೋರೆಲ್ಲಗು ಆ ಭಗವಂತ ಎಲ್ಲರೂ ಇಟ್ಟಿರಲಿ ಅಂದ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಶಾಸಕರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳು ಇಲ್ಲಿ ಒಂದು ಹತ್ತು ವರ್ಷದಿಂದ ಬಂದಿದ್ದೀವಿ ಹತ್ತು ವರ್ಷದಿಂದ ತುಂಬ ನೀರಿನ ಸಮಸ್ಯೆ ಇತ್ತು ನಮ್ಮ ಸಮಸ್ಯೆ ಎಷ್ಟು ಜನರ ಹತ್ರ ಹೋಗಿ ಹೇಳಿ ಡಿ ಸಿ ಅವ್ರ ಹತ್ರ ಮೇಲೆ ಮಿನಿಸ್ಟರ್ಗಳ ಹತ್ರ ಹತ್ರ ಹೇಳಿದ್ರು ಯಾರೂ ಸಾಲ್ವ್ ಮಾಡ್ಕೊಳ್ಲಿಲ್ಲ ಸಾಲು ಮಾಡೋದಿರಲಿ ಇಲ್ಲಿ ಹತ್ರಕ್ಕೇ ಬರ್ತಾ ಇರಲಿಲ್ಲ ಯಾರೂ ಪ್ರದೀಪ್ ಅವ್ರನ್ನ ಕೇಳ್ಕೊಂಡದಕ್ಕೆ ಅವರು ಬಂದು ಇಲ್ಲಿ ನಮ್ಮ ಜೊತೆ ಅವರು ಎಮ್ ಎಲ್ ಎ ಅನ್ನೋ ಒಂದು ಅಹಮ್ಮು ಇಲ್ಲ ಏನಿಲ್ಲ ಕಾಮನ್ ಮ್ಯಾನ್ ಥರ ಬಂದು ನಮಗೆ ಜೊತೆಯವರು ಎಷ್ಟೋ ವರ್ಷದಿಂದ ಪರಿಚಯ ಅನ್ನೋ ಥರ ವಿಶ್ವಾಸದಿಂದ ಮಾಡಿ ನಮ್ಮ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾರೆ ನೀರು ಕೊಟ್ಟಿದ್ದಾರೆ ಮುಖ್ಯವಾಗಿ ಅವ್ರನ್ನೇ ಯಾವತ್ತೂ ಮರೆಯೋಕ್ಕೆ ಸಾಧ್ಯವೇ ಇಲ್ಲ ಮುಖ್ಯವಾಗಿ ಮುಂಚೆನೇ ಬೇಕಾಗಿರೋದು ನೀರು ನೀರು ಕೊಟ್ಟ ಮೇಲೆ ಅವ್ರನ್ನ ಮರೆಯೋಕ್ಕಾಗತ್ತಾ ಸರ್ ನಮ್ಮ ಸಮಸ್ಯೆಗಳನ್ನು ಇದುವರೆಗೂ ಯಾರೂ ಪರಿಹಾರ ಮಾಡಿಲ್ಲ ಹತ್ತನ್ನೆರಡು ವರ್ಷದಿಂದ ಇವರು ಏಕೆ ಹತ್ರಕ್ಕೂ ಸೇರಿಸ್ತಾ ಇರಲಿಲ್ಲ ಸಮಸ್ಯೆ ಹೇಳಿದ್ರೆ ಒಂದು ಅರ್ಜಿ ತಗೊಳ್ಳೋದು ಆಯಿತು ನೋಡ್ತೀವಿ ಹೋಗ್ರಿ ಅನ್ನೋದು ಅಷ್ಟೇ ಒಂದು ತಿಂಗಳು ಹೋಗೋದು ಎರಡು ಹೋಗೋದು ಏ ಇನ್ನೊಂದು ಸಲ ಅರ್ಜಿ ಕೊಡ್ರಿ ಅನ್ನೋದು ಅರ್ಜಿ ಕೊಟ್ಟು ಕೊಟ್ಟು ಸಾಕಾಯಿತು ಓಡಾಡಿ ಓಡಾಡಿ ಸಾಕಾಯಿತು ನಮ್ಮ ಕೆಲಸ ಅಂತೂ ಆಗಲಿಲ್ಲ ಏನೋ ಪುಣ್ಯಾತ್ಮ ಬಂದಿದ್ದಾನೆ ನಮ್ಮ ಕೆಲಸ ಎಲ್ಲ ಆಗಿದೆ ನಮಗೆ ತುಂಬ ಖುಷಿಯಾಗಿದೆ ಸರ್ ಇಂಥವರೇ ಇರಬೇಕು ಅವರು ಎಮ್ ಎಲ್ ಎ ಅಂತ ಯಾವತ್ತೂ ನಾವು ಅವರು ತಿಳ್ಕೊಂಡೇ ಇಲ್ಲ ಎಮ್ ಎಲ್ ಎ ಆದವರು ಈ ಥರ ಫ್ರೀಯಾಗಿ ನಮಗೆ ಸಿಗೋದಾಗಲಿ ನಮ್ಮ ಜೊತೆಲಿ ಒಡನಾಟ ಆಡೋದಾಗಲಿ ಯಾರೂ ಮಾಡಲ್ಲ ಮಾಡೋದು ಇಲ್ಲ ಇಂಥವರೇ ಬೇಕು ಸರ್ ನಮಗೆ ಸರ್ ಮಾತಾಡಿದ್ರೆ ಇವಾಗ ಆಗಿದೆಯಲ್ಲ ಸರ್ ಪ್ರದೀಪ್ ಈಶ್ವರ್ ಸುಮ್ನೆ ಮಾತಾಡ್ತಾರೆ ಅಂದ್ರೆ ಮಾತಾಡೋದಾದ್ರೆ ಈ ಕೆಲಸಗಳೆಲ್ಲ ಆಗ್ತಾ ಇದೆಯಲ್ಲ ನೋಡ್ತಾ ಇದೀವಲ್ಲ ಈಗ ಮಾಡ್ಕೊಟ್ಟಿದ್ರಲ್ಲ ಈಗ ಹತ್ತು ವರ್ಷದಿಂದ ಮಾಡಿಲ್ಲ ಇವಾಗ ಮಾಡ್ಕೊಡ್ತಾ ಇದ್ರಲ್ಲ ನೋಡಿ ಹಿಂದೇನೆ ಇದೆ ಅದರಿಂದ ಇಂತ ನಾಯಕರು ಬೇಕು ಸರ್ ನಮ್ಗೆ